ಯಾಕ?
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅತ್ತನ ಅದನ್ನು ಕೇಳ್ರಿ ಮತ್ತ.
ಅದಕ್ಕೊಂದು ಕಾರಣ.
ಹೇಳ್ತನಲ್ರಿ, ನನ್ನ ಮುದುಕನ ಹಡಿಬೇಕಾದ್ರೆ ಇವ್ರು ಮಣ್ಣ ತಿಂದ ಹಡದಾರ್ರಿ.
ಹೆಂಗೋ? ಮಣ್ಣು ತಿಂದಾಡ್ದಾರ.
ಹೌದಲ್ಲಿವಾ?
ನಿನಗೆ ಹೆಂಗ್ ಗೊತ್ತು?
ನೀವು ಶಾಣೆ ಆದ್ರೇನು ಹುಚ್ಚದಿರಿ?
ಹೆಂಗ?
ನಮ್ ಇಬ್ಬರು ನೋಡ್ರೆ ಗುರ್ತಾಗಲ್ರಿ.
ಹೆಂಗೋ?
ನಾವ್ ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ನೋಡು, ನೀ ಕಾರ ಹುಟ್ಟಿ ಅಂತ ನಮ್ಮ ಅವ್ವಾಗ ಬೈಬೇಡ.
ಇಲ್ಲವ ಇಲ್ಲ.
ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಇವತ್ತ ಹಗಲ್ ಹೊತ್ತ ಕಾರ್ಯಕ್ರಮ ಇದ್ರೂನು ಕೂಡ ಬಸಣ್ಣ, ಇವತ್ತೊಂದು ಕಬಡ್ಡಿ ನಡೀಲಿ, ಕುಸ್ತಿ ನಡೀಲಿ, ಆರ್ಕೆಸ್ಟ್ರಾ ನಡೀಲಿ, ಇವತ್ತು ಗೀಗಿ ಪದ ನಡೀಲಿ, ಡೊಳ್ಳಿನ ಪದ ನಡೀಲಿ, ಎಲ್ಲಾ ನನ್ನ ತಂದಿ ಬಳಗದವ್ರು ಯಾರ್ದು ಅಂಜಿಕಿಲ್ಲದಂಗ ರಾಜ್ಯಾರೋಷವಾಗಿ ನೀವು ಕೂಡ್ತೀರಿ.
ಹೌದಾ? ಹೌದು. ಆಹಾ. ಹೌದಿಪ್ಪ. ಹೌದು. ನಮ್ಮ ಬಳಗ ಎಲ್ಲಿ ಡಮ್ ಅಂತ ಡೂಮ್ ಇರ್ತಾರೆ ಅವರು.
ನೀನು ಪ್ರಿಯ ಗುರುವ ನೀಡತಾನು ಸಂಸಾರ ಸುದ್ದಿ ಮಾಡುತ್ತ ತಿಳಿಯಲಿಲ್ಲ ನೆಲೆಯ
ವಾಟ್ಸಪ್
ತಾಯಿ ತಂದೆಗೆ ಪ್ರೀತಿ ಮಾಡಲಿಲ್ಲ ನಿನಗ ಬಿಡುತ್ತದ ಹ್ಯಾಂಗೋ ಶಾನೆ. ನಿನ್ನ ಮಕ್ಕಳು ಹಾಕ್ಲಿಲ್ಲ.
ತಿಳಿತಾಗ ವಿಷಯ. ತಾಯಿ ತಂದೆಗೆ ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕ್ಬೇಕಾಗ್ಯದಿವ.
ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕ್ಬೇಕಾಗ್ಯದ.
ಇಂಥ ಮಕ್ಳು ಹುಟ್ಟಬೇಕು ನೋಡಿ, ಜನ್ಮ ಉದ್ಧಾರ ಆಕ್ಕದ.
ಜನ್ಮ ಅಲ್ರಿ ಅವ್ರು ಪಾ ಏನಾಕದ ಮುಂದಕ್ಕೆ? ಹೂ. ಹಾ.
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ,
ಹೌದಿಪ್ಪ.
ಪುಣ್ಯ ಕ್ಷೇತ್ರ ಅಂದೇವಾಡಿ ಗ್ರಾಮದೊಳಗ ಇವತ್ತಿನ ದಿವಸ ನನ್ನಪ್ಪ ಶಾವರ ಸಿದ್ಧನ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಏನ್ ಮಾಡ್ಯಾರಿವ? ಹೌ ಹೌದು. ಏ ಕುಡ್ಸ್ಯಾರಿವ, ಕುಡ್ಸ್ಯಾರು.
ಏನಿಲ್ಲ ಏನಿಲ್ಲ ಇಲ್ಲ.
ಏನ್ ಹಾವು ಬಂದತ್ರಿ?
ಏ ಇಲ್ಲೋ, ಆ ಕಾಕಾರ ಒಂದ್ ಸ್ವಲ್ಪ ಕಾಲು ಸ್ಲಿಪ್ ಆತ. ಪುಣ್ಯಕ್ಷೇತ್ರ ಅಂದೇವಾಡಿ ಗ್ರಾಮವನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ಎಲ್ಲಾ ಮಕ್ಕಳನ್ನ ಉಡಿ ಒಳಗೆ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ,
ಹೌದಿಪ್ಪ, ಹೌದು. ಹೌದಿಪ್ಪ. ಹೌದು. ಹೌದು.
ಊರು ಉದ್ಧಾರ ಮಾಡುವ ಸಲುವಾಗಿ ನಡು ಊರೊಳಗ ಇಂಪಾಗಿ ನೆಲೆಸಿರುವಂತ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಶಾವರ ಸಿದ್ಧಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ದಯವಿಟ್ಟು ಯಾರು ಗದ್ದಲ ಮಾಡಬೇಡ್ರಿ, ಯಾಕಂದ್ರ ಮೊದ್ಲ ಬೋರ್ ಹಿಡಿಯತ್ತದ.
ಸಲ್ಲಿಸುತ್ತ. ಅರಬಟ್ಟು ಸಲುವಾಗಿ ಅದಕ್ಕಾಗಲ್ರಿ.
ಮತ್ತ
ನಿನ್ನೆ ಹೊಳಿ ಬಂದಿತ್ತತ್ರಿ ಊರಾಗ.
ನಿನ್ನೆ ಬಂದ್ ಇವತ್ತು ಹೋತನ.
ಹೌದು.
ಇವತ್ತಿನ ದಿವಸ ಶಾವರ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ಎರಡು ಮೇಳ ಅಂತಂದಿಲ್ಲಿ ಕುಡಿಸಿರಿ.
ಕುಡ್ಸ್ಯಾರಿವ, ಕುಡ್ಸ್ಯಾರು.
ಯಾವ್ಯಾವ ಮೇಳ ಹೆಂಗೆಂಗ ಬಂದಾರ, ಏನೇನ್ ಹಾಡ್ಯಾರ ಎಲ್ಲಾರ್ಗೂ ಗೊತ್ತಿದ್ದ ಮಾತದ.
ಎಲ್ಲಿ ಬಂದಾರ? ಹೌದು. ಆಹಾ.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಬಹಳ ಚಂದ, ಆ ಸುತ್ತಮುತ್ತ ಊರಿನಿಂದನೂ ಬಹಳ ಚಂದ ಕೂಡಿರಿ.
ಹೌದು.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಕೂಡಿರುವಂತ ಎಲ್ಲಾ ನನ್ನ ತಂದೆ ಬಳಗಕ್ಕ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಕೂತ ಹಾಡಿಕೆ ಕೇಳೋರಿಗೆ ಒಂದು ಸಲ ನಮಸ್ಕಾರ, ನಿತ್ತ ಹಾಡಿಕೆ ಕೇಳೋರಿಗೆ ಎರಡು ಸಲ ನಮಸ್ಕಾರ, ಇನ್ನು ಇದ್ರೊಳಗ ಕಟ್ಟಿ ಮೇಲೆ ಕೂತ ಹಾಡಿಕೆ ಕೇಳೋರಿಗೆ ಮೂರ್ ಸಲ ನಮಸ್ಕಾರ, ಇನ್ನು ಗಿಡದ ಬಡ್ಡ್ಯಾಗ ಕೂತ ಹಾಡಿಕೆ ಕೇಳೋರಿಗೆ ನಾಲ್ಕು ಸಲ ನಮಸ್ಕಾರ, ಇನ್ನು ಯೂಟ್ಯೂಬ್ ಅನ್ನಾಗಳಿಗೆ ಹತ್ತು ಸಲ ನಮಸ್ಕಾರ.
ಸಲ್ಲಿಸುತ್ತ. ಓಕೆ. ಹೌದುವಾ. ಓಕೆ ಓಕೆ. ಹೌದಿಪ್ಪ. ಹ್ಞೂ, ನೀವು ಚಲೋ ಚಲೋ ಹಿಂದಿರಿ, ಕೆಟ್ಟ ಅಂತ ಮುಂದಿಡ್ರಿ.
ಹೇ, ಇನ್ನ ಮೈಕ್ ಸಿಸ್ಟಮ್ ಅನ್ನಗಳಿಗೆ ಒಂದು ವಿಶೇಷವಾದ ನಮಸ್ಕಾರ ಸಲ್ಲಿಸಬೇಕಾಗ್ಯದ ಬಸಣ್ಣ.
ಏನಿವ ಅದು?
ಯಾಕಪ್ಪ ಅಂತ ಕೇಳಿದ್ರೆ ನಾವು ಇಲ್ಲೆಲ್ಲ ಅಕ್ಕಲಕೋಟೆ ತಾಲೂಕದಾಗ ಸುತ್ತ ತಿರುಗಾಡಿ ಹಾಡಿಕೆ ಮಾಡಿವ್ ಕರೆ.
ಮಾಡಿವ್ರಿವ ಮಾಡೀವಿ.
ಈಗ ಒಂದು ವಾರದ ಹಿಂದ ತಳೆವಾಡ ಗ್ರಾಮಕ್ಕೂ ಹಾಡಿಕೆ ಮಾಡೀವಿ.
ಹೌದಿಪ್ಪ,
ಆ ಅಲ್ಲೂ ಕೂಡ ಬಹಳ ಚಂದ ಕಾರ್ಯಕ್ರಮ ನಡೆಸಿಕೊಟ್ರು.
ಬಂದಾರಿಪ್ಪ ಅವರು.
ಈ ಅಂದೇವಾಡ ಗ್ರಾಮದಾಗ ಮತ್ತು ತಳೆವಾಡ ಗ್ರಾಮದಾಗ ಹಚ್ಚಿರುವಂಗ ಸೌಂಡ್ ಸಿಸ್ಟಮ್ ಈ ಅಕ್ಕಲಕೋಟೆ ತಾಲೂಕದಾಗ ಎಲ್ಲಿನೂ ಹಚ್ಚಿಲ್ಲ ಬಸಣ್ಣ.
ಹೌದಾ?
ಇದು ಹೆಮ್ಮೆದಿಂದ ಹೇಳುವಂತ ಮಾತು.
ಹೌದು ಹೌದು ಹೌದ್ರಿಪ್ಪ.
ಆ, ನೀವು ಯಾರು ಸಿಟ್ಟು ಮಾಡ್ಕೋಬೇಡ್ರಿ.
ಹ್ಞೂ
ಯಾಕಂದ್ರ ತಳೆ ಅಕ್ಕಲಕೋಟ ತಾಲೂಕಿಗೆ ಹಾಡಿಕೆ ಬರ್ಬೇಕಾದ್ರೆ ಸ್ವಲ್ಪ ಅಂಜಿಕೆ ಇಟ್ಕೊಂಡು ಬರ್ತೀವಿ.
ಅಕ್ಕವ್ರ,
ಯಾಕಂದ್ರ ಮೈಕ್ ಸಿಸ್ಟಮ್ ಅಷ್ಟೊಂದು ಸರಿ ಕೊಟ್ಟಿರಂಗಿಲ್ಲ.
ಇಲ್ಲೊಂದು ಮಾತು ಹೇಳ್ತೀನಿ ಕೈ, ನೀವು ನೇರವಾಗಿ ಮಾತಾಡ್ಲಾಕ್ ಹೋಗ್ಬೇಡ್ರಿ.
ಯಾಕ
ಎಟ್ಟ ಅಕ್ಕಲ್ಕೋಟ ತಾಲೂಕದಾಗ ಹಾಡ್ಕಿ ಮಾಡಿರಿ ನೋಡು, ಅವರು ಎಲ್ಲ ಇಲ್ಲಿ ಕೇಳಾಕ್ ಬಂದಾರೆ ಅವರು ಮತ್ತೆ.
ಬರ್ಲಿಕ್ಕರೆ ಸತ್ಯನ ಮಾತಾಡ್ಬೇಕಾಗ್ಯದ.
ಹೌದಿಪ್ಪ, ಹೌದು.
ಸೌಂಡ್ ಸಿಸ್ಟಮ್ ಅನ್ನೋನು ಬಹಳ ಚಂದ ಸೌಂಡ್ ಕೊಟ್ಟಾರ.
ಹೌದಿಪ್ಪ.
ನಮ್ಮ ಸೌಂಡ್ ಸಿಸ್ಟಮ್ ಅನ್ನೋರ್ಗೂ ಕೂಡ ಹತ್ತು ಸಲ ನಮಸ್ಕಾರ.
ಓಕೆ ಓಕೆ
ಇನ್ನು ಇದರೊಳಗ ಅಡ್ಡಾಡ್ಕೊಂತ ಹಾಡಿಕೆ ಕೇಳೋರ್ಗೆ ಇಪ್ಪತ್ತು ಸಲ ನಮಸ್ಕಾರ.
ಓಕೆ ಓಕೆ. ಕೈ ಮುಗಿದ್ ಕಾಕ ಅವನು.
ಇನ್ನು ಬಸಣ್ಣ, ಇನ್ನು ನಮ್ಮ ಬಳಗದವ್ರು ಕೂಡ್ಯಾರ ನನ್ನ ಕಳಬಳ್ಳಿ ಅವರು.
ಏನಿಪ್ಪ ಮುದುಕ ಬಾ ಮಂದಿ ಕೂಡ್ಯಾರಪ್ಪ ಅಕ್ಕನ್ ಕಳಬಳಿ.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕವ್ರ, ಹ್ಮ್ ಅವ್ರು ಹುರುಪ್ ಇರ್ತಾರ.
ಹಿಂಗ ಹಿಂಗ ಹುರುಪಿರಿ, ಹಿಂಗ ಹುರುಪಿ.
ಇಲ್ಲಿ ಕೇಳ್ರಿ, ನೀವು ಒಂದ ತಕಡ್ಯಾಗಿಟ್ಟು ತೂಗಂಗಿದ್ರ ತೂಗ್ರಿ, ಇಲ್ಲ ಸುಮ್ ಹಾಡ ಹಾಡ್ರಿ ಎತ್ತನ್ನ.
ಏನ ಯಾಕ
ಇದ್ರಾಗ ಒಬ್ರಿಗೊಂದು ಮನಿ ಒಬ್ರಿಗೊಂದು ಮನಿ ಭೇದ ಭಾವ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು.
ಯಾರ್ಯಾರಿಗಿ
ನನ್ನ ತಂದಿ ಬಳಗಕ್ಕೆ ಭೇದ ಭಾವ ಮಾಡ್ರಿ ನೀವು.
ನೋಡು, ಎಲ್ಲ ಅಪ್ಪಗಳ ಕಣ್ಣಾಗ ನೀ ಚಲೋ ಆಗಿ ನಾನು ಕೆಟ್ಟ ಮಾಡಿ ಹೋದ್ ಬ್ಯಾಡ.
ಮುದುಕೆ ತಪ್ಪಿದ್ರೆ ಇವ್ರನ್ನ ಬಿಡುದು ಬೇಡ. ಯಾಕತ್ತಿ?
ಹ್ಞೂ.
ಏ ಏನಾಗ್ಯದ ಹೇಳು.
ಹಾ, ನೀ ಹ್ಞೂ ಅಟ್ಟ. ಅಕ್ಕವ್ರ, ನನ್ನ ತಂದಿ ಬಳಗ ಕೂತಂತ ತಂದಿ ಬಳಗಕ್ಕೆ ಒಂದ್ ಸರಿ ನಮಸ್ಕಾರ ಮಾಡ್ರಿ, ನಿತ್ತವ್ರಿಗೆ ಎರಡು ಸಲ ನಮಸ್ಕಾರ ಮಾಡ್ರಿ, ಹಿಂಗ ಎಂಟು ಹತ್ತು ಇಪ್ಪತ್ತು ಸಲ ನನ್ನ ತಂದೆ ಬಳಗಕ್ಕೆ ನಮಸ್ಕಾರ ಮಾಡ್ರಿ.
ಹೌದು, ನಿನಗೇನಾಗ್ಯದ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡಿ? ಹೋ ಹ್ಮ್ ಯಾಕಂತಿ ಮುದುಕ್ಯಾ?
ಏಯ್
ಹ್ಞೂ.
ಹ್ಮ್
ಏನಂದಿ?
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ನೀ ಮಣ್ಣು ತಿನ್ನೋ ಕಂಪನಿ ಅಂದ್ರೆ ನೀ ಸುಮ್ಮ ಬಿಡಂಗಿಲ್ಲ ಮಗಳ, ನಿನ್ ಕಲ್ಲು ತಗೊಂಡ್ ಜಾಡಿಸಿ ಹೋಗಿತ್ತಾರ.
ಅವ್ರ ಕಲ್ಲು ಹೋಗ್ಯಾರ ನನ್ನ ಕೋಣ ಅದರಿ.
ಗ್ಯಾರಂಟಿ
ಅವ್ರ ಕಲ್ಲು ಹೋಗಿತಾರ ಅಂತಂದ ಕಮಿಟಿ ಅವ್ರ ಮ್ಯಾಗ ತಂದು ಕುಡಿಸ್ಯಾರ ಇಲ್ಲಿ.
ಅಂದ್ರ ಅಟ್ ಗ್ಯಾರಂಟಿ ಇಟ್ಟು ಮಾತಾಡತಿ ಯಾಕ?
ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅಂತ ಅದನ್ನು ಕೇಳ್ರಿ ಮತ್ತ.
ಅದಕ್ಕೊಂದು ಕಾರಣ.
ಹೇಳ್ತನಲ್ರಿ, ನನ್ನ ಮುದುಕನ ಹಡಿಬೇಕಾದ್ರೆ ಇವ್ರು ಮಣ್ಣ ತಿಂದ ಹಡದಾರ್ರಿ.
ಹೆಂಗೋ ಮಣ್ಣು ತಿಂದಾಡ್ದಾರ, ನಿನಗೆ ಹೆಂಗ್ ಗೊತ್ತು?
ಹೌದಲ್ಲಿವಾ? ನೀವು ಶಾಣೆ ಆದ್ರೇನು ಹುಚ್ಚದಿರಿ?
ಹೆಂಗ
ನಮ್ ಇಬ್ಬರು ನೋಡ್ರೆ ಗೊತ್ತಾಗಲ್ರಿ.
ಹೆಂಗೋ
ನಾವ್ ಎಷ್ಟು ಕೆಂಪು ಹುಟ್ಟಿ ನೋಡ್ರಿ.
ನೋಡು, ನೀ ಕಾರ ಹುಟ್ಟಿ ಅಂತ ನಮ್ಮ ಅವ್ವಾಗ ಬೈಬೇಡ.
ಇಲ್ಲಿವ ಇಲ್ಲ.
ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ, ಇವತ್ತ ಹಗಲ್ ಹೊತ್ತ ಕಾರ್ಯಕ್ರಮ ಇದ್ರೂನು ಕೂಡ ಬಸಣ್ಣ, ಇವತ್ತೊಂದು ಕಬಡ್ಡಿ ನಡೀಲಿ, ಕುಸ್ತಿ ನಡೀಲಿ, ಆರ್ಕೆಸ್ಟ್ರಾ ನಡೀಲಿ, ಇವತ್ತು ಗೀಗಿ ಪದ ನಡೀಲಿ, ಡೊಳ್ಳಿನ ಪದ ನಡೀಲಿ, ಎಲ್ಲಾ ನನ್ನ ತಂದಿ ಬಳಗದವ್ರು ಯಾರ್ದು ಅಂಜಿಕಿಲ್ಲದಂಗ ರಾಜ್ಯಾರೋಷವಾಗಿ ನೀವು ಕೂಡ್ತೀರಿ.
ಹೌದಾ? ಹೌದು. ಆಹಾ. ಹೌದಿಪ್ಪ. ಹೌದು. ನಮ್ಮ ಬಳಗ ಎಲ್ಲಿ ಡಮ್ ಅಂತ ಡುಮ್ ಹೇಳ್ತಾರೆ ಅವರು.
ಹೆಂಗ?
ಆದ್ರೆ ನಿಮ್ಮ ಬಳಗ ಡಾಮ್ ಅಂದಲ್ಲಿ ಡೂಮ್ ಇರ್ಲಾಕ ಸಾಧ್ಯ ಇಲ್ಲ ಮುಖ್ಯ.
ಆದ್ರೆ ಈ ಗ್ರಾಮದೊಳಗೆ ಇಷ್ಟೆಲ್ಲಾ ತಾಯಿ ಬಳಗದವ್ರು ಕೂಡಿರಲ್ಲ, ಇದು ಬಹಳ ಹೆಚ್ಚಿನ ವಿಷಯದ ಬಸಣ್ಣ.
ಹಾ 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 ಅಕ್ಕವ್ರ, ಇನ್ನೊಂದು ಮಾತು ಕೇಳ್ತೀನಿ ನಿಮಗ.
ಯಾಕ? ಏನಂತ?
ನಮ್ಮ ತಾಯಿ ಬಳಗದವ್ರು ಯಾಕೆ ಬಂದಾರತ್ರಿ
ನಾನ್ ನಿನಗೊಂದು ಮಾತು ಕೇಳ್ತೀನಿ.
ಕೇಳಲ್ಲ?
ನಮ್ಮ ಅಪ್ಪನ ಬಳಗದವರೆಲ್ಲ ಯಾಕೆ ಬಂದಾರ?
ಡೋಲಿನ ಹಾಡ ಕೇಳಕ್ ಬಂದಾರ.
ನಮ್ಮ ಅವ್ವಗಳು ಹಾಡಿಕೆ ಕೇಳಾಕ ಬಂದಾರ.
ಹುಚ್ಚದ ನೀವು ತಲೆ ಕೆಟ್ಟ, ನಿಮ್ಮ ತಾಯಿ ಬಳಗದವ್ರು ಹಾಡಿಕೆ ಕೇಳಕ್ ಬಂದಾರ ನೀವು ತಿಳ್ಕೊಂಡಾರಿ.
ಯಾಕೆ ಬಂದಾರ
ಆದ್ರ ನಮ್ಮ ತಾಯಿ ಬಳಗದವ್ರು ಅದಕ್ಕೆ ಬಂದಿಲ್ರಿ.
ಮತ್ತ?
ಈ ಮದ್ದಿನ ಬಿಸಿಲಾಗ ಯಾವ ಧಾರಾವಾಹಿ ಹತ್ತಾಲತ್ ಬಂದಾರ ಅವ್ರು.
ಹೇ, ನೀ ಹಂಗ ಅನ್ಬೇಡ.
ಹೌದೌದು.
ನನ್ನ ತಾಯಿ ಬಳಗ ಹೆಂಗ ಕೂತ ಹಾಡಿಕೆ ಕೇಳತ್ತಾರಪ್ಪ ಅಂತ ಕೇಳಿದ್ರ, ಎಲ್ಲಾ ಕಡೆ ಕಾರ್ಯಕ್ರಮ ಮಾಡೀವಿ, ಆದ್ರ ನನ್ನ ತಾಯಿ ಬಳಗ ನೋಡಿದ್ರ ಎದ್ದು ನಿಂತು ಕೈ ಮುಗಿಬೇಕು ಅಂತ ಪದ್ಧತಿ ಒಳಗ ಕೂತ ಹಾಡಿಕೆ ಕೇಳತ್ತಾರ.
ಹೆಂಗ್ರಿವಾ? ಮಾಡಿವ್ರಿಪ್ಪ ಮಾಡಿವಿ. ಹೌದಿವ, ಹೌದು ಹೌದು.
ಎಂತ ಸಂಸ್ಕಾರ!
ಎಂತ ಸಂಸ್ಕಾರ ಇವ!
ತಲೆ ತುಂಬ ಶರಗ ಹಚ್ಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಸಾಕ್ಷಾತ್ ತುಳಜಾಪುರ ಅಂಬಾಭವಾನಿನೇ ಬಂದು ಕೂತಂಗಾಗ್ಯದ.
ಹಚ್ಕೊಂಡು ಹಚ್ಕೊಂಡು ಹಾಕೊಂಡು.
ಸಾಕ್ಷಾತ್ ತುಳಜಾಪುರ ಅಂಬಾಭವಾನಿ ಬಂದು ಕೂತಂಗಾಗ್ಯದ.
ಹೌದೌದು.
ಎಲ್ಲಾರ ನೋಡಿ ವನ ಹಿಂಗ ತಾಯಿ ಬಳಗದವ್ರು ಕೂತಿದ್ದು.
ಮುದುಕ ಸಾಕ್ಷಾತ್ ತುಳಜಾಪುರ ಅಂಬಾಬಾಯಿ ಚಸ್ಮಾ ಹಾಕೊಂಡ ಕುಂಡಿರ್ತಾಳನ್ರಿ. ಅಂದ್ರೆ ದೇವ್ನಿ ತೆಗಿಬೇಡ, ನಾವು ಕಾಣಲ್ಲ ಮತ್ತ.
ಯಾವ ಏ ನೀ ಬಡಿಸಿ ಯಾವ ನೀ ತೆಗಿಬೇಕು,
ಅಕ್ಕಾರ ದೇವ್ರಿಗೆ
ನೋಡಿ ಮಾತಾಡು.
ಅಂದ್ರೆ ದೇವ್ರಿಗೆ ಕಣ್ಣು ಬಂದಂಗ ಇರ್ತದ.
ಹೇ ಯವ್ವ, ನೀವು ಸಿಟ್ಟು ಮಾಡ್ಕೋಬೇಡ್ರಿ, ನಿಮ್ಮ ಮನೆ ಮಕ್ಕಳಾಗಿ ಮಾತಾಡ್ತೀವಿ. ಯಾವತ್ತು ಹಿಂಗ ನಗನಗತ್ತಾ ಇರಿ.
ಹೌದಿಪ್ಪ, ಹೌದು ಹೌದು.
ಆ ಶಾವರಸಿದ್ದ ನಿಮ್ಮ ಸಂಸಾರದೊಳಗ ಆ ನಿಮ್ಮ ಹೆಂಡ್ರು ನಿಮ್ಮ ಮಕ್ಕಳು ಯಾವತ್ತು ನಗನಗ್ತಾ ಇರುವಂಗ ಆಶೀರ್ವಾದ ಮಾಡ್ಲಿ ಅನ್ನುವಂತ ಮಾತಿಟ್ಟುಕೊಂಡು ಮತ್ತೆ ಮುಂದೆ ಹೇಳೋದದ.
ಇಟ್ಕೊಂಡು ಹೇಳ್ರಿ ಹೇಳ್ರಿ, ಹೆಂಗ್ರಿಪ್ಪ?
ಹೆಂಗ ಕೇಳು. ತಾಯಿ ತಂದಿಗೆ ಪ್ರೀತಿ ಮಾಡಲಿಲ್ಲ ಮಾಯ, ನಿನಗ ಬಿಡುತ್ತದ ಹ್ಯಾಂಗೋ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೋಳ, ತಿಳಿತಾಗ ವಿಷಯ ಒಬ್ಬರ ಕೈಯ. ಶಿವನಿಗೆ ಮಾತ ಕೊಟ್ಟದು ಹೊರತು ಹೊಡಿತೀನಂತ ಶಿವಯ, ಮರತು ಸೇರಿದಿ ಕೆಟ್ಟ ಮನೆಯ.
ಧರ್ಮದ ಬುತ್ತಿ ಹಿಡಿಯಪ್ಪ ಸಿಗುತ್ತಾದ ವಿಜಯ ಮರತೂರ ಗುರುವಿನ ಝಳಕ ಯಾರು?
ಹೌದು.
ತಾಯಿ ತಂದೆಗೆ ಏನ್ ಮಾಡ್ಬೇಕಾಗ್ಯದ?
ತಾಯಿ ತಂದಿನ ಮನಿ ಹೊರಗೆ ಹಾಕಬೇಕಾಗಿದೆ.
ಮನಿ ಹೊರಗ್ ಹಾಕ್ಬೇಕಾಗ್ಯದ.
ಹೌದ್ ಹೌದ್.
ತಾಯಿ ತಂದಿನ ಮನಿ ಹೊರಗ ಹಾಕಿದ್ರ ನಿನಗೇನ ಲಾಭದ ಹೇಳು.
ಕೇಳಲ್ಲ, ಹೆಂಡ್ರು ಮಕ್ಕಳು ಚೆನ್ನಾಗಿ ಈಗ ಒಂದ್ ನಾಲ್ಕು ದಿನ ಸಂಸಾರ ಮಾಡ್ಬೋದು ಮುದಕ್ಕೆ, ನಾಲ್ಕು ದಿನ ಬಸ್ ಫ್ರೀ ಅದಾವ.
ಅದಾವ.
ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡ್ಕೊಂಡ್ ಬರ್ಬೋದು ಮುದಕ್ಕೆ. ಯಾನತಿ ಹಾ
ಹ್ಞೂ ಅಂದ್ಲೆ.
ತಾಯಿ ತಂದಿನ ಹೊರಗ್ ಹಾಕಿ ಇವ್ ಕಾಶಿ ರಾಮೇಶ್ವರಕ್ಕೆ ಹೋಗ ಮತ್ತ ಬಾ.
ಹೌದ್. ಇನ್ ಬಾಯ ಕರೆಂಟ್ ಬರತ್ತದ್ರಿ ಇದ್ರಾಗ.
ಬರ್ಲಿ ನಿನಗ ತಾಯಿ ತಂದೆ ಹೊರಗೆ ಹಾಕಿದ್ರೆ ಹಿಂಗಾತ
ಏ ಇಲ್ರಿ, ತಾಯಿ ತಂದೆ ನನ್ನ ದಿನ ಬರತ್ತ.
ನೋಡು ಬಸಣ್ಣ, ತಾಯಿ ತಂದಿನ ಮನಿ ಹೊರಗ ಹಾಕಿ ಮಲ್ಲೈಗ್ ಹೋದ್ರ ಮಲ್ಲೈ ಒಲಿತಾನ, ಜಾಡಿಸಿ ಒಲಿತಾನ.
ಹಾ ಏನ್ರಿಪ್ಪ? ಅಕ್ಕ ಅವ್ರು ಒಲಿವಲ್ಲನ್ರಿ, ಜಾಡಿಸಿ ಒದ್ಯಾನ್ರಿ, ಕಂಡಾಪಟ್ಟಿ ಖರ್ಚು ಮಾಡ್ಕೊಂಡು ಹೋಗಿರ್ತು, ಮತ್ತ ಒಲಿವಲ್ಲನ್ರಿ.
ಮತ್ತ ಭಗವಂತ ನೋಡು, ನಿಂದು ಮದುವೆ ಆಗಿರ್ಬೇಕಲ್ಲ.
ಹೌದು. ಹಾ ಹಾ ಅಕ್ಕ ಅವ್ರ ಮದಿವೆ ಅಷ್ಟ ಅನ್ಬೇಡ್ರಿ, ಎರಡು ಮಕ್ಕಳು ಹುಟ್ಟ್ಯಾವ್ರಿ.
ಯಾಕ ಎರಡು ಹಡದಿಯ?
ಹಾ ಒಂದ್ ಹೆಣ್ಣು ಹಾಡ್ದೇನ್ರಿ, ಒಂದ್ ಗಂಡ ಹಾಡ್ದೇನಿ.
ಏನೇನು ಅಂದ್ರ ಗಂಡು ಹುಟ್ಟ್ಯದ.
ಏ ಹುಟ್ಟ್ಯಾನಿವ ರಾಜ್ಕುಮಾರ.
ನೋಡು ಬಸಣ್ಣ, ಈಗ ನೀ ನಿನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ತಾಯಿ ತಂದಿನ ಹೊರಗ ಹಾಕಿ ನಿನ್ನ ಮಗನು ನಾಳೆ ಅವನು ದೊಡ್ಡವಾಗವ, ಅವಂಗೂ ಮದುವೆ ಆಗುವುದು, ಅವಂಗೂ ಹೆಂಡತಿ ಬರಕ್ಕಿ, ಅವನ ತಲೆ ಒಳಗೂ ಹೆಂಡತಿ ಜೋಡಿ ಮಜಾ ಮಾಡ್ಬೇಕು ಅನ್ನೋದು ವಿಚಾರ ಬರುದು.
ಏನಿವ? ಹಾ ಹಾಕಿನ್ರಿಪ್ಪ. ಹೌದು ಹೌದು. ಹಾ ಹಾ ಬರುದಲ್ಲಿವ.
ಈಗ ಬರೇ ನಿನ್ನ ತಾಯಿ ತಂದೆ ನಿನ್ನ ಸುತ್ತದಿಂದ ನೀ ಹೊರಗೆ ಹಾಕಿರ್ಬೇಕು ಕರೆ.
ಮತ್ ನಾಳೆ ಏನ್ ಮಾಡ್ತಾನ್ರಿಪ್ಪ?
ನಿನ್ನ ಮಗ ನಾಳೆ ನಿನ್ನ ದುಬದಾಗ ನಾಲ್ಕು ಒತ್ತು ಹೊರಗೆ ಹಾಕ್ತಾನ. ಮೊದಲು ಎಚ್ಚರಿಟ್ಟು ಬಹಳೆ ಮಾಡು.
ಮುದುಕಿ ಮದ್ವಿ ಮಾಡುದ ಬಿಟ್ರೆ ಹೆಂಗ?
ಏನು ಮಠ ಕಟ್ಟಬೇಕೈತಿ?
ಏ ಮದ್ವಿ ಮಾಡ್ಬೇಕಲ್ಲಿವ.
ಹಂಗಿಲ್ಲ.
ಹೌದು.
ಇಲ್ಲೇ ನಾನು ಅಣ್ಣತಮ್ಮರು ಕೂಡಿರಲ್ಲ, ದಯವಿಟ್ಟು ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ ಬಾಯಿ ಅಟ್ಟ ಮಾಡ್ರಿ.
ಏ ಯಾಕಪ್ಪ ಅಂತ ಕೇಳಿದ್ರ ಎಲ್ಲಾ ನನ್ನ ಅಣ್ಣತಮ್ಮರಿಗೆ ಕೈ ಮುಗಿದೊಂದು ಮಾತು ನೆನಪು ಮಾಡಿ ಕೊಡೋದದ.
ಯಾಕ್ರಿವ? ಏನ್ರಿಪ್ಪ ಅದು?
ನೀವು ಸಣ್ಣಾಗಿರ್ತಾಗ ಹೆಂಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಜಾಕಿ ಜತನ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಒಂದು ದಿನ ನಿಮಗೆ ತಿಳುವಳಿಕೆ ಇಲ್ಲದಂತ ಸಮಯ ಒಳಗ ನಮ್ಮ ಅಪ್ಪ ಹೊರಗ ಅಕ್ಕಲ್ ಕೊಟ್ಟ ಬಜಾರ್ಗ ಹೊಂಟಿರ್ತಾರ.
ನೀವು ಸಣ್ಣಾಗಿದ್ದಾಗ ಹೆಂಗ್ರಿಪ್ಪ? ಹೌದು ಹೌದಪ್ಪ ಹೌದು.
ಆಗ ನಮ್ಮ ಅಪ್ಪನ ಬೆನ್ನ ಹತ್ತಿ, ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೊಕ್ಕಿರ್ತೀರಿ.
ಹಾ ಹಾ
ಆಗ ನಮ್ಮ ಅಪ್ಪ ಹೊಳಮಡಿ ಬಂದು ನಿಮ್ಮ ತಲೆ ಸವರಿ ನಿಮ್ಮನ್ನ ಸಮಾಧಾನ ಮಾಡಿ ಒಂದು ಮಾತು ಹೇಳ್ತಾನ.
ಬಂದು ಸೌರಿ ಮಾಡಿ ಏನತ್ತಿಪ್ಪ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗ ಬರಾಕ್ ಹೋಗ್ಬೇಡ.
ಓ ಹೌದು
ಯಾಕಂದ್ರ ಹೊರಗ ಮಳಿ ಬಾಳದ, ನಿನ್ನ ನೆತ್ತಿ ತೊಯ್ತದ, ಕಾಲಿಗೆ ಕೆಸರು ಹತ್ತದ.
ಹೌದಲ್ಲಿವ?
ನೀ ಮನ್ಯಾಗ ಕುತ್ತಲ್ಲಿ ಏನ್ ಕೈ ಮಾಡಿ ಬೇಡ್ತಿ ಬೇಡು, ನಾ ತಂದು ನಿನಗ ಕೊಡ್ತೀನಿ ಅಂತ ಹೇಳಿ ಹೆಂಗ ನಮ್ಮ ತಾಯಿ ತಂದಿ ಬಾಯಾಂಗ ತೆಗೆದು ಬಾಯಾಗ ಹಾಕಿ ಜ್ವಾಕಿ ಜತನ ಮಾಡ್ಯಾರಲ್ಲ, ಈ ಅರು ನೀವು ಹಿಡಿಬೇಕಾಗ್ಯದ.
ಹೌದು ಹೌದಿಪ್ಪ. ಯಾವಾಗ ಹಿಡಿಬೇಕಾಗಿದೀವ?
ಓ ಮೊಬೈಲನ, ಈ ಅರು ನೀವು ಹಿಡಿಬೇಕಾಗ್ಯದ.
ಹೌದು ಹೌದು.
ಈ ಅರು ನೀವು ಹಿಡಿಬೇಕಾಗ್ಯದ. ಯಾವಾಗ ಮುಂದೆ ನೀವು ದೊಡ್ಡವರಾದ ಮ್ಯಾಗ ನಿಮಗ ಹೆಂಡ್ರ ಬಂದ ಮ್ಯಾಗ ನಿಮ್ಮ ತಾಯಿ ತಂದಿಗೆ ವಯಸ್ಸಾದ ಕಾಲಕ್ಕ ಆ ಮುದುಕ ಮುದುಕಿ ನಿಮ್ಮ ಮನ್ಯಾಗ ಎಲ್ಲೋ ಒಂದು ಮೂಲ್ಯಾಗ ಕೂತು ಕೈ ಮಾಡಿ ರೊಟ್ಟಿ ಬೇಡದಿರ್ತಾವ.
ಯಾವಾಗ್ರಿಪ್ಪ? ಹಾ ಹಾ ಹೌದಿವ. ಹೌದಿಪ್ಪ.
ಅಂತ ಮುದುಕ ಮುದುಕಿಗೆ ಅನ್ಯಾಯ ಮಾಡಬೇಡ್ರಿ. ನಿಮ್ಮ ತಾಯಿ ತಂದಿಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ಚೆನ್ನಾಗಿ ನೋಡ್ಕೊರತ್ತೆ.
ಹಾ ಹಾ
ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದು ಹೌದ್ರಿಪ್ಪ ಹೌದು ಏನಿಪ್ಪ?
ಬಸಣ್ಣ, ಒಂದು ಮಾತು ಹೇಳುದದ.
ಏನ್ರಿವಾ?
ಈ ಕೆಟ್ಟ ಕಲಿಯುಗದೊಳಗ, ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚಂದಂಗಿ ಜಾಕಿ ಜತನ ಮಾಡ್ತಾನಲ್ಲ, ಅವನೇ ಕರೆ ಕರೆ ತಾಯಿ ಮಗ.
ಹಾ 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 ಹೌದಾ?
ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಮುದುಕಿಯ ಜ್ಞಾನಿಗಳು ಎಷ್ಟು ಚಂದ ಹೇಳ್ಯಾರ ನೋಡು. ತಾಯಿ ತಂದೆ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ,
ಮತ್ತ ತಾಯಿ ತಂದಿನ ಹೊರಗೆ ಹಾಕಿದವರು ಇಂಥವ್ರು.
ಅವರು ನಾಯಿ ಮಕ್ಕಳ. ಅಕ್ಕವ್ರ ಇದ್ರಾಗ ಒಂದ್ ಸಂಶಯ ಬತ್ ನನಗ, ಬಹುಶಃ ನಾನು ಹ್ಯಾಂಗ್ ನಾಯಿ ಮಗಳೇ ಇರ್ಬೇಕತ್ತೀನಿ ನಾನು.
ಏನಂತ ಅಂದ್ರ
ನನ್ನ ತಾಯಿ ತಂದಿನ ಹೊರಗೆ ಅದ ಹಾಕ್ಯದ್ರ ನಾ ಹಾಕಿಲ್ರಿ, ನಾ ತಾಯಿ ಮಗ ರೀ.
ನೀ ಹಾಕಿಲ್ಲ. ನೀ ನೋಡು, ಪಾಲ ಎಲ್ಲಾರ್ಗೂ ಬರುದ.
ಹಾ
ಅದಕ್ಕೆ ತಾಯಿ ತಂದಿನೇ ದೇವ್ರನ್ನು ಅಂತ ಮಾತಿಟ್ಟುಕೊಂಡು ಹೆಂಗ ಕೇವು.
ಇಟ್ಕೊಂಡು ಹೇಳ್ರಿಪ್ಪ.
ಗುರುವಿನ ಜಳಕ ಆಗಿತ್ತನ್ನ ಮುಂದ ಹರಿಯಲೆಂದು ನದಿಯ, ಅದಕ್ಕ ಅಂದ್ರ ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನೋ ದೇವ ಎಂತ ಮಾಳಿಂಗರಾಯ, ಭಕ್ತರಿ ಆಗಿ ಬಂದು ಉದಯ. ಆಯ ಶರೀರದ ಮಾತಾಗಿ ಹೋಗ್ತದ ಸಿಗಲ್ಲದೆ ಕಾಯ, ಸತ್ಯ ಕೈವದ ಮನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗಿದ ಹೇಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ. ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳೆಸಾದೋ ಕಲೆಯ, ಕಾಶಿಲಿಂಗ ದೈತಿ ಮುತ್ತಿನ ಬೊರೆಯ. ಮಾಳನ್ನ ಪೂಸ ಬರುದಾರು ಪ್ರಾಸ ತಿಂದ ಹಾಲಿನ ಕೆನೆಯ, ಗುರುವಾಗಿ ಜಮಖಂಡಿ ತಾಲೂಕ ಸಲುವಾಗಿ ಊರ ಬೆಳೆಸದೋ ಕಲೆಯ, ಕಾಶಿಸಿದ್ದ ದೈತಿ ಮುತ್ತಿನ ಬೊರೆಯ. ಮಾಳನ್ನ ಪೂಸ ಬರುದಾರು ಪ್ರಾಸ ತಿಂದ ಹಾಲಿನ ಕೆನೆಯ, ಗುರುವಾಗಿ ಬಂದು ಮಳೆಗರಾಯ. ಆಯ ಶರೀರದ ಮಾತಾಗಿ ಹೋಗ್ತದ ಸಿಗಲ್ಲದೆ ಕಾಯ, ಸತ್ಯ ಕೈಯರದ ಮನ್ಯಾಯ. ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗಿದ ಹೇಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.